ಸ್ವಾಭಿಮಾನ ಎಂದರೇನು? ಸ್ವಾಭಿಮಾನ ಎಂದರೆ ನಾವು ನಮ್ಮನ್ನು ನೋಡುವ ಮತ್ತು ಗೌರವಿಸುವ ರೀತಿ. ನಾನು ಸಾಕು ಅಥವಾ ಕೆಲವೊಮ್ಮೆ, ನಾನು ಸಾಕಷ್ಟು ಒಳ್ಳೆಯವನಲ್ಲ ಎಂದು ಹೇಳುವ ಆಂತರಿಕ ಧ್ವನಿ ಇದು. ಹೆಚ್ಚಿನ ಸ್ವಾಭಿಮಾನ ಎಂದರೆ ನಾವು ಯಾರೆಂಬುದರ ಬಗ್ಗೆ ಆರೋಗ್ಯಕರ, ಸಮತೋಲಿತ ಮತ್ತು ವಾಸ್ತವಿಕ ದೃಷ್ಟಿಕೋನವನ್ನು ಹೊಂದಿರುವುದು. ಇದು ಸವಾಲುಗಳನ್ನು ಎದುರಿಸಲು, ಬಲವಾದ ಸಂಬಂಧಗಳನ್ನು ನಿರ್ಮಿಸಲು ಮತ್ತು ಆತ್ಮವಿಶ್ವಾಸದಿಂದ ಬೆಳೆಯಲು ನಮಗೆ ಸಹಾಯ ಮಾಡುತ್ತದೆ. ಸ್ವಾಭಿಮಾನ ಏಕೆ ಮುಖ್ಯ? ಆತ್ಮವಿಶ್ವಾಸ. ಇದು ನಮ್ಮ ಸಾಮರ್ಥ್ಯಗಳಲ್ಲಿ ನಂಬಿಕೆ ಇಡಲು ಮತ್ತು ಧೈರ್ಯದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಸ್ಥಿತಿಸ್ಥಾಪಕತ್ವ. ಇದು ವೈಫಲ್ಯಗಳು ಮತ್ತು ಟೀಕೆಗಳಿಂದ ಚೇತರಿಸಿಕೊಳ್ಳಲು ನಮಗೆ ಶಕ್ತಿಯನ್ನು ನೀಡುತ್ತದೆ. ಸಂಬಂಧಗಳು. ನಾವು ನಮ್ಮನ್ನು ಗೌರವಿಸಿದಾಗ, ನಾವು ಆರೋಗ್ಯಕರ ಸಂಪರ್ಕಗಳನ್ನು ಆಕರ್ಷಿಸುತ್ತೇವೆ ಮತ್ತು ನಿರ್ವಹಿಸುತ್ತೇವೆ. ಮಾನಸಿಕ ಆರೋಗ್ಯ. ಉತ್ತಮ ಸ್ವಾಭಿಮಾನವು ಆತಂಕ, ಖಿನ್ನತೆ ಮತ್ತು ಸ್ವಯಂ ಅನುಮಾನದಿಂದ ನಮ್ಮನ್ನು ರಕ್ಷಿಸುತ್ತದೆ. ಆರೋಗ್ಯಕರ ಸ್ವಾಭಿಮಾನದ ಚಿಹ್ನೆಗಳು. ನೀವು ನಿಮ್ಮನ್ನು ಒಪ್ಪಿಕೊಳ್ಳುತ್ತೀರಿ, ನಿಮ್ಮ ನ್ಯೂನತೆಗಳನ್ನು ಒಳಗೊಂಡಂತೆ. ನೀವು ಮಿತಿಗಳನ್ನು ಹೊಂದಿಸುತ್ತೀರಿ ಮತ್ತು ಅಗತ್ಯವಿದ್ದಾಗ, ಇಲ್ಲ ಎಂದು ಹೇಳುತ್ತೀರಿ. ನಿಮ್ಮ ಕ್ರಿಯೆಗಳಿಗೆ ನೀವು ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೀರಿ. ನೀವು ನಿಮ್ಮನ್ನು ದಯೆಯಿಂದ ನಡೆಸಿಕೊಳ್ಳಿ, ಕಠಿಣ ತೀರ್ಪಿನಿಂದಲ್ಲ. ಸ್ವಾಭಿಮಾನವನ್ನು ಹೇಗೆ ಬೆಳೆಸಿಕೊಳ್ಳುವುದು? ಸಕಾರಾತ್ಮಕ ಸ್ವಮಾತು. ಸ್ವವಿಮರ್ಶೆಯನ್ನು ಪ್ರೋತ್ಸಾಹದಿಂದ ಬದಲಾಯಿಸಿ. ವಾಸ್ತವಿಕ ಗುರಿಗಳನ್ನು ಹೊಂದಿಸಿ. ಸಣ್ಣ ವಿಜಯಗಳನ್ನು ಆಚರಿಸಿ. ಪ್ರಗತಿಯು ಪರಿಪೂರ್ಣತೆಗಿಂತ ಮುಖ್ಯವಾಗಿದೆ. ಸಕಾರಾತ್ಮಕತೆಯಿಂದ ನಿಮ್ಮನ್ನು ಸುತ್ತುವರೆದಿರಿ. ನಿಮ್ಮನ್ನು ಮೇಲಕ್ಕೆತ್ತುವ ಮತ್ತು ಬೆಂಬಲಿಸುವ ಜನರ ಸುತ್ತಲೂ ಇರಿ. ತಪ್ಪುಗಳಿಂದ ಕಲಿಯಿರಿ. ವೈಫಲ್ಯಕ್ಕೆ ಹೆದರಬೇಡಿ. ಅದನ್ನು ಪಾಠವಾಗಿ ಪರಿಗಣಿಸಿ, ತೀರ್ಪಿನಲ್ಲ. ನಿಮ್ಮ ದೇಹ ಮತ್ತು ಮನಸ್ಸನ್ನು ನೋಡಿಕೊಳ್ಳಿ. ವ್ಯಾಯಾಮ ಮಾಡಿ, ವಿಶ್ರಾಂತಿ ಪಡೆಯಿರಿ, ಚೆನ್ನಾಗಿ ತಿನ್ನಿರಿ. ನಿಮ್ಮ ದೈಹಿಕ ಆರೋಗ್ಯವು ನಿಮ್ಮ ಸ್ವ ದೃಷ್ಟಿಕೋನದ ಮೇಲೆ ಪರಿಣಾಮ ಬೀರುತ್ತದೆ. ನಿಮ್ಮನ್ನು ಕ್ಷಮಿಸಿ. ನೀವು ಬೆಳೆಯುತ್ತಿದ್ದೀರಿ. ಬೆಳವಣಿಗೆಯಲ್ಲಿ ಅವ್ಯವಸ್ಥೆ ಮತ್ತು ತಪ್ಪುಗಳು ಸೇರಿವೆ. ಅಂತಿಮ ಆಲೋಚನೆ. ಸ್ವಾಭಿಮಾನವು ಇತರರಿಗಿಂತ ಉತ್ತಮವಾಗಿರುವುದರ ಬಗ್ಗೆ ಅಲ್ಲ. ಇದು ನೀವು ಯಾರೆಂಬುದರೊಂದಿಗೆ ಶಾಂತಿಯಿಂದ ಇರುವುದು. ಇದು ಅಹಂಕಾರದ ಬಗ್ಗೆ ಅಲ್ಲ, ಇದು ಸ್ವೀಕಾರದ ಬಗ್ಗೆ. ನೀವು ನಿಮ್ಮನ್ನು ಗೌರವಿಸಿದಾಗ, ನೀವು ಇತರರನ್ನು ಅದೇ ರೀತಿ ಮಾಡಲು ಪ್ರೇರೇಪಿಸುತ್ತೀರಿ.